ನನ್ನ ಹೆಸರು ಬಂದು ಸಹನಾ ಅಂತ. ನಾನು ಇವತ್ತು ಮಾತಾಡಬೇಕಾಗಿರೋದು ಅಂದ್ಕೊಂಡಿರೋದು ಏನಂದರೆ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ. ಇಲ್ಲಿ ಬಂದು ನಾನು ಬಟ್ ಹಳೇದೆಲ್ಲ ಅಷ್ಟು ನನಗೆ ಹಿಂದ್ಲಿಂದೆಲ್ಲ ಗೊತ್ತಿಲ್ಲ. ಇಲ್ಲಿ ನಮ್ಮನೇಲಿ ಏನು ಮಾಡ್ತೀವಿ ಅಂದರೆ, ನಾವು ವರ್ಷಕ್ಕೊಂದ್ಸಲಿ ಬಂದು ಕೋಳಿ ಕುಯ್ಕೊಂಡು ತೆಳಿಗೆ ಕೊಟ್ಟು ಇಲ್ಲಿ ಇದೆಯಲ್ಲ ಅಲ್ಲಿಗೆ ಅಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಬಂದು ನಾವು ದೀಪ ಹಚ್ಚುತ್ತೀವಿ. ಮೇಲ್ ದೀಪ ಮೇಲ್ ದೀಪ ಅಂತ ನಾವು ವರ್ಷ ವರ್ಷ ದೀಪ ಹಚ್ಚುತ್ತೀವಿ.
ಮೇಲ್ದೀಪ.
ಮತ್ತು ಹಿಂದೆ ಏನೇನು ನಡೆದಿದೆ ಮೈದುಂಗೆ ನಮ್ಮ ಮನೆಯವ್ರಿಗೆ ಮಾತ್ರ ಗೊತ್ತು. ನಂದು ಏನು ಇಲ್ಲಿ ಹೇಳ್ಬೇಕು ಅಂದ್ಕೊಂಡಿರೋದು ಅಂದರೆ, ಈ ದೇವಸ್ಥಾನಕ್ಕೆ ಅಂದರೆ ನನ್ನ ತವ್ರ ಮನೆ ನನ್ನ ತವ್ರ ಮನೆ ಇಲ್ಲೇ ಬಂದು ಹಿರಿಸವೆ ಹೋಬಳಿ ಚನ್ನರಾಯಪಟ್ಟಣ ತಾಲೂಕು ಹತ್ರ ನರಿಹಳ್ಳಿ ಅಂತ ಒಂದು ಗ್ರಾಮ ಇದೆ. ಅಲ್ಲಿರೋ ಗ್ರಾಮ ದೇವತೆ ಹೆಸರು ಲಕ್ಷ್ಮೀದೇವಿ. ಅದು ಎರಡು ವರ್ಷ ಎರಡು ವರ್ಷಕ್ಕೊಂದ್ಸಲ ನಾವು ಹಬ್ಬ ಮಾಡ್ತೀವಿ ಅಲ್ಲಿ, ಎರಡು ವರ್ಷಕ್ಕೊಂದ್ಸಲ ಲಕ್ಷ್ಮೀದೇವಿ ಹಬ್ಬ ಅಂತ. ಬಟ್ ಅಲ್ಲಿ ಹಿಂದಿನ ಕಾಲದಿಂದ ನಡ್ಕೊಂಬಂದಿರೋದು ಏನಂದರೆ, ಅಲ್ಲಿ ದೇವ್ ಹಬ್ಬ ಇನ್ನು ನಾಳೆ ಅನ್ನಂಗೆ ಅಲ್ಲಿಂದ ನಮ್ಮೂರ ಅಣ್ಣದಿರು ಅಂದರೆ ಒಂದು ಹನ್ನೆರಡು ದಿವಸದ ಹಿಂದೆನೇ ಕಂಕಣ ಕಟ್ಟಿಸ್ಕೊಂಡಿರ್ತಾರೆ. ಅವ್ರು ಬಂದು ಇಲ್ಲಿ ಕಟ್ ಒಂದೇ ಮಧ್ಯೆ ಕನೆಕ್ಟ್ ಅವತ್ತಿನ ಕಾಲದಿಂದನೂ ರೂಢಿಯಾಗಿರೋದು. ಅದು ನನ್ನ ತವ್ರ ಮನೆಯಿಂದ ಇಲ್ಲಿಗೆ ಬಂದು ಅದು ನನಗೆ ಗೊತ್ತಾಗಿದ್ದು ಏನಂದರೆ ನನ್ನ ಮದುವೆ ಆದಮೇಲೆ ಗೊತ್ತಾಗಿದ್ದು. ಅಂದರೆ ಇಲ್ಲಿಂದನೇ ತೊಗೊಂಡೋಗ್ತಿದ್ರು ಅಂತ ಗೊತ್ತು, ಬಟ್ ಇದೇ ಊರು ಇಲ್ಲಿಂದನೇ ಈ ದೇವಸ್ಥಾನ ಅಂತ ನಂಗೆ ಗೊತ್ತಿರಲಿಲ್ಲ. ಇಲ್ಲಿಂದ ತೊಗೊಂಡೋಗಿ ಅದನ್ನು ಬೆಳಗ್ಗೆಗೆ ಫುಲ್ಲು ಕಾಯಿಸಿ ಮೂರು ದಿನ ಆದಮೇಲೆ ಅದನ್ನು ಪ್ರಸಾದ ಥರ ಹಂಚುತ್ತಾರೆ. ಆ ಪ್ರಸಾದ ತಿಂದರೆ ಏನಾದರೂ ಚರ್ಮ ರೋಗ ಇದ್ದರೆ ಮತ್ತು ಬಂಜೆತನ ಇದ್ದರೆ ಎಲ್ಲ ನಿವಾರಣೆ ಆಗುತ್ತೆ ಅನ್ನೋದೊಂದು ಅವತ್ತಿನ ಕಾಲದಿಂದಲೂ ರೂಢಿ ಮಾಡ್ಕೊಂಡು ರೂಢಿಯಾಗಿದೆ, ನಂಬಿಕೆ ಮತ್ತು ರೂಢಿ ಇದೆ.
ನಂಬಿಕೆ.
ಬ ಯಾವ ಏನು ಮಿಸ್ ಮಾಡಿದ್ರು ಇಲ್ಲಿ ಪ್ರಸಾದ ಹೋದ್ಮೇಲೆ ನಮ್ಮದು ಅಲ್ಲಿ ನನ್ನ ತಾಯಿ ಮನೆ ಹಬ್ಬ ನಡೆಯೋದು. ಅಷ್ಟು ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳಬಲ್ಲೆ. ಹಿಂದದೆಲ್ಲ ಅಷ್ಟು ನನಗೆ ಗೊತ್ತಿಲ್ಲ, ನಿಮ್ ನನಗೆ ಗೊತ್ತಿರೋ ಅಷ್ಟು ನಿಮಗೆ
ಅದೆಲ್ಲ ಗೆಡ್ಡೆ ಎಲ್ಲ ತಗೊಂಡೋಗ್ತಾರೆ.
ಮೇಲೆ ಬರ್ತಾರೆ. ಅಲ್ಲಿಂದ ಬಂದು ಇಲ್ಲೆಲ್ಲ ತಗೊಂಡು ಮತ್ತೆ ಹೋಗಿ ಅದನ್ನು ಅಲ್ಲಿ ಪುರ ಅಂತ ಪಕ್ಕ ಒಂದು ಹಳ್ಳಿ ಇದೆ, ಅದು ನಮ್ಮ ಗ್ರಾಮ ದೇವತೆರ ಅಣ್ಣ ಅಂತ ಅಣ್ಣ ಇರೋ ದೇವ್ರದು. ಅಲ್ಲಿ ಹೋಗಿ ಕುಟ್ಟಿ ಬೇಯಿಸೋವರೆಗೂ ಇವರು ಯಾರ ಮನೇಲಿ ಏನು ತಿನ್ನಂಗೂ ಇಲ್ಲ, ಯಾರು ಜ ಒಬ್ರಿಗೊಬ್ರು ಕೂಡ ಮಾತಾಡೋಂಗಿಲ್ಲ, ಯಾರ ಜೊತೆನೂ ಮಾತಾಡೋಂಗಿಲ್ಲ. ಆ ಥರ ವರ್ಷ ಎರಡು ವರ್ಷಕ್ಕೆ ಒಂದೇ ಸಲ ಹಬ್ಬ ಮಾಡೋದು. ಪ್ರತಿ ಎರಡು ವರ್ಷಕ್ಕೆ ಒಂದ್ಸಲಿನೂ ಇಲ್ಲಿ ಬಂದು ತೊಗೊಂಡೋಗಿನೇ ನಮ್ಮೂರಲ್ಲಿ ಹಬ್ಬ ಮಾಡೋದು. ಈ ಅಪ್ಪನ ಪ್ರಸಾದ ಬಂದು ಇಲ್ಲಿ ತೊಗೊಂಡೋಗಿ ಅವ್ರು ಬರಬೇಕಾದ್ರೆ ಒಂದು ನಾಯಿ ಕೂಡ ಬಗಳಲ್ಲ. ಅವ್ರಿಗೆ ಯಾವುದೇ ರೀತಿ ನಾನು ನೋಡಿದಾಗಿಂದ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಆ ಕಡೆಯಿಂದ ಅವ್ರು ಕಾಯ್ತಾ ಇರ್ತಾರೆ, ಈ ಕಡೆಯಿಂದ ಇವ್ರು ಕಳಿಸ್ಬೇಕಾದ್ರೆ ಕಾಯ್ತಾ ಇರ್ತಾರೆ ಅನ್ನೋದು ಅವತ್ತಿನ ಕಾಲದಿಂದಲೂ ನಂಬಿಕೆ. ನನಗೆ ಗೊತ್ತಿರೋದೆಲ್ಲ ನಿಮಗೆ ಹೇಳಿದ್ದೀನಿ.